Friends, welcome to KANAMADI IAS and KAS YouTube channel. ನೋಡಿ, ಬೆಳಿಗ್ಗೆಯಿಂದ ನನಗೆ ಕೇಳ್ತಾ ಇದ್ರಿ tips and tricks to solve the MCQs ಅಂತ ಹೇಳ್ಬಿಟ್ಟು. ಇದ್ರ ಬಗ್ಗೆ ಒಂದು ನಾಲ್ಕೈದು ಪಾಯಿಂಟ್ಗಳಲ್ಲಿ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇವುಗಳನ್ನು ಕರೆಕ್ಟಾಗಿ ಕೇಳಿ. ಒಂದನೇದು, ನಾನು ನಿನ್ನೆ ಮಾಡಿರುವಂಥ ವಿಡಿಯೋಗಳಲ್ಲೂ ಕೂಡ ಇದರ ಬಗ್ಗೆ ಮಾತಾಡಿದ್ದೀನಿ. I hope ನೀವೆಲ್ಲ ನೋಡಿದ್ದೀರ ಅಂತ. ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಥಿಂಗ್, ಪೂರ್ತಿ 100 ಕ್ವಶನ್ಸ್ನ ನೀವು ಓದಬೇಕು. ಯಾವುದೇ ಕಾರಣಕ್ಕೂ ನೀವು ಕ್ವಶನ್ ಓದೇನೆ ನಿರ್ಧಾರ ತಗೋಬಾರ್ದು. ಫಸ್ಟ್ ರೂಲ್, ಇದರೊಳಗೆ ಫಸ್ಟ್ ರೂಲ್ ಏನು ಹೇಳುತ್ತೆ ಅಂದರೆ, ನೋಡಿ, ನಾನು ಇಲ್ಲಿ ಏನು ಹೇಳ್ತಾ ಇದ್ದೀನೋ ನಿಮಗೆ 1, 2, 4, ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ 10 ಪ್ರಶ್ನೆಗಳನ್ನು ಎಕ್ಸ್ಟ್ರಾ ರೈಟ್ ಮಾಡಲಿಕ್ಕೂ ಕೂಡ ಸಾಧ್ಯ ಆಗ್ಬೋದು. ಓಕೆ, ಪಾಸಿಬಲ್ ಆಗ್ಬೋದು. ಬಟ್ ಎಲ್ಲ ಕ್ವಶನ್ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಹೇಳಿದ್ರ ಮೇಲೇ ನೀವು ಕ್ವಶನ್ ಡಿಸೈಡ್ ಮಾಡೋಕ್ಕೆ ಆಗೋದಿಲ್ಲ. ಆದರೆ ನಾನು ಹೇಳ್ತಾ ಇರೋದು ಕೂಡ ನಿಮಗೆ ಸಹಾಯ ಆಗ್ಬೋದು. ಓಕೆ, ಸೊ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಒಂದನೇದು, ನಿಮಗೆ ಈ ಕ್ವಶನ್ಸ್ಗಳನ್ನ ಸಾಲ್ವ್ ಮಾಡಲಿಕ್ಕೆ ನೀವು ಓದಿರುವಂಥ ನಾಲೆಜ್ ತುಂಬಾ ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಆದಮೇಲೆ ಟೈಮ್ ಮ್ಯಾನೇಜ್ಮೆಂಟ್ ಆ ಒಂದು ಎಕ್ಸಾಮಿನೇಷನ್ ಹಾಲಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅಟ್ಲೀಸ್ಟ್ ತ್ರೀ ಟೈಮ್ಸ್ ಆದರೂ ನೀವು ಕ್ವಶನ್ ಪೇಪರ್ನ ಓದಬೇಕು ಅಂತ ಕೂಡ ನಾನು ಹೇಳಿದ್ದೀನಿ. ಆ್ಯಂಡ್ ಒಂದು ಪ್ರಶ್ನೆಗೆ ನಿಮಗೆ ಓದಲಿಕ್ಕೆ 72 ಸೆಕೆಂಡ್ಸ್ ಟೈಮ್ ಸಿಗ್ತಾ ಇದೆ. ಓಕೆ, ಸೊ 72 ಸೆಕೆಂಡ್ಗಳಲ್ಲಿ ಅಂದರೆ ನಿಮಗೆ 1 minute some 18 second or 20 second ಏನು ಸಮಯ ಸಿಗುತ್ತೆ. ಆ ಒಂದು ಸಮಯವನ್ನು ನೀವು ಸರಿಯಾಗಿ ಉಪಯೋಗ ಮಾಡ್ಕೋಬೇಕು. 50 ಕ್ವಶನ್ ಸಾಲ್ವ್ ಮಾಡೋದ್ರೊಳಗಾಗಿ 1 ಅವರ್ ಒಳಗೇನೆ 50 ಕ್ವಶನ್ ನಿಮ್ಮ ಸಾಲ್ವ್ ಆಗಿರಬೇಕು. ಅದು ಫಸ್ಟ್ ರೌಂಡ್ ಕ್ವಶನ್ಸ್ಗಳ ನಿಮಗೆ ಮುಗ್ದಿರಬೇಕು. ಫಸ್ಟ್ ರೌಂಡ್ ನೀವು ಯಾವತ್ತಿದ್ರೂ ಗೊತ್ತಿರುವಂಥ ಪ್ರಶ್ನೆಗಳನ್ನೇ ಹಾಕಬೇಕು. ಓಕೆ, ಸೊ ಯಾವುದು 100% ಗೊತ್ತಿದೆ ಅದನ್ನು ಒಂದು ಬಿಟ್ಟು ಎರಡು ಸರ್ತಿ ಓದಿ ನೀವು ಸರಿಯಾಗಿ ಹಾಕಬೇಕು. ಆಮೇಲೆ ಯಾರು ಅಗೇನ್ ಆ್ಯಂಡ್ ಅಗೇನ್ ಗೊತ್ತಿರುವಂಥ ಪ್ರಶ್ನೆನ ತಪ್ಪು ಮಾಡ್ತಿದ್ದೀರಿ, ನೀವು ಒತ್ತಡದೊಳಗಿದ್ದಾಗ ಮಾತ್ರ ಇದು ಆಗುತ್ತೆ ಅಂತ ನಾನು ನಿನ್ನೆ ಹೇಳಿದ್ದೀನಿ. ಅದನ್ನು ಒಂದು ಅವಾಯ್ಡ್ ಮಾಡಿರಿ. ಓಕೆ, 1 ನಿಮಿಷ ನಿಮಗೆ 12 ಸೆಕೆಂಡ್ ಇರುತ್ತೆ. ಒಂದು ಪ್ರಶ್ನೆಯನ್ನು ಆನ್ಸರ್ ಮಾಡಲಿಕ್ಕೆ 1 ನಿಮಿಷ 12 ಸೆಕೆಂಡ್, ನಿಮಗಷ್ಟೇ ಅಲ್ಲ ಎಲ್ಲರಿಗೂ ಕೂಡ ಇಷ್ಟೇ ಇರುತ್ತೆ. ಓಕೆ, ಅದರೊಳಗೆ ನೀವು ಆನ್ಸರ್ ಮಾಡಬೇಕು. ಇದನ್ನು ಒಂದು ತಲೆಯೊಳಗೆ ಇಟ್ಕೊಳ್ರಿ. ಆಮೇಲೆ ಯಾವುದೇ ಕಾರಣಕ್ಕೂ ಲಾಸ್ಟ್ ಮಿನಿಟ್ ಲಾಸ್ಟ್ ರಶ್ ಒಳಗೆ ಹೋಗಬೇಡ್ರಿ. ಮೆಂಟಲ್ ಎಬಿಲಿಟಿನ ಆಲ್ವೇಸ್ ಲಾಸ್ಟ್ಗೆ ಸಾಲ್ವ್ ಮಾಡಿರಿ. ಆಮೇಲೆ 1 only, 1 and 2 only, 1 2 3 only ಆ ಥರದ ಪ್ರಶ್ನೆಗಳನ್ನಿದ್ದಾಗ ನೀವು ಸ್ವಲ್ಪ ಕೇರ್ಫುಲ್ಲಾಗಿ ಡೀಲ್ ಮಾಡಬೇಕು. ಇಲ್ಲಿ ಏನೂ ಟ್ರಿಕ್ಸ್ ಇರೋದಿಲ್ಲ friends, until you know the options properly. Okay, ಅಂಥ ಪ್ರಶ್ನೆಗಳನ್ನು ಗೆಸ್ ಮಾಡಿ ಏನೋ ಬಿನೋ ಸಿನೋ ಡಿನೋ ಹಾಕೋದು ತುಂಬ ಕಷ್ಟ. ಓಕೆ, ಸೊ ಆ ಥರದ ಪ್ರಶ್ನೆಗಳಿದ್ದಾಗ ಗೆಸ್ ಮಾಡೋದು ಕಷ್ಟ ಆಗಿರುತ್ತೆ. ಆದರೆ ನೋಡಿ, ನೀವು ಯಾವ ಥರದ ಎಷ್ಟು ಪರ್ಸೆಂಟ್ ಕ್ವಶನ್ಸ್ನ ನಾವು ಅಟೆಂಡ್ ಮಾಡ್ಬೋದು ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಓಕೆ, ಆಮೇಲೆ ಇನ್ನೊಂದು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದರೆ, ಮೊದಲನೇ ನಿಮ್ದು ಯಾವುದೋ ಎ ಸೀರೀಸೋ ಬಿ ಸೀರೀಸೋ ಸಿ ಸೀರೀಸೋ ಬಂದೈತ್ಲಾ, ಹಾಂ, ನಿಮ್ಮ ಸೀರೀಸ್ ಒಳಗೆ ಫಸ್ಟ್ 10-15 ಕ್ವಶನ್ ನೀವು ಓದ್ತೀರಿ, then ಅವು ಎಲ್ಲ ನಿಮಗೆ ಆನ್ಸರ್ ಮಾಡಕ್ಕೆ ಬರ್ತಾವ ಅಂತೇಳಿರಿ. ಆವಾಗ ನೀವೇನು ತಿಳ್ಕೊಂಡ್ಬಿಡ್ತೀರಿ, ಅರೇ ಯಾರ್ ಪೇಪರ್ is very easy, ಭಾಳ ಈಸಿ ಇದೆ ಅಂತ ತಿಳ್ಕೊತೀರಿ. That is very dangerous. 100ನೇ question ಓದುವವರೆಗೂ ನೀವು ಏನೂ ತಿಳ್ಕೊಳಂಗಿಲ್ಲ. Okay, that is the thing, you need to remember this. ಆಮೇಲೆ ಇನ್ನೂ ಕೆಲವೊಂದಿಷ್ಟು ಜನ ಮೊದಲನೇ 10-15 ಕ್ವಶನ್ ಓದ್ತೀರಿ, ಅದ್ರೊಳಗೆ ಒಂದು ಕ್ವಶನ್ ನಿಮ್ಗೆ ಗೊತ್ತಿರಂಗಿಲ್ಲ. ಹೋಯ್ತು, ಜೀವನನೇ ಹಾಳಾಗೋಯ್ತು, ನನಗೆ ಇವು ಯಾವುದೂ ಎಕ್ಸಾಮ್ ಕ್ವಶನ್ ಗೊತ್ತಿಲ್ಲ, ಹಿಂಗಾದರೆ ಹೆಂಗೆ? ನಿಮ್ಗೆ 20-30 ಕ್ವಶನ್ವರೆಗೂ ಗೊತ್ತಿರಲಿಕ್ಕಿಲ್ಲ. ಆದರೆ 30ನೇ ಕ್ವಶನ್ ಆದ ನಂತರ ಎಲ್ಲ ಕ್ವಶನ್ಸ್ಗಳು ನಿಮಗೆ ಗೊತ್ತಿರ್ಬೋದು ಫ್ರೆಂಡ್ಸ್. ಓಕೆ, ದಯವಿಟ್ಟು ಒಂದು ಸ್ವಲ್ಪ ಪೇಷನ್ಸಿಂದ ಕ್ವಶನ್ನ ಕಂಪ್ಲೀಟಾಗಿ ಓದ್ರಿ. ಓಕೆ, ಕ್ವಶನ್ ಪೇಪರ್ಸ್ನ ಕಂಪ್ಲೀಟಾಗಿ ಓದಿದ ಮೇಲೆ ಮಾತ್ರ ನೀವು ಡಿಸೈಡ್ ಮಾಡಬೇಕು ಈಸಿ ಟಫು ಹೆಂಗಿತ್ತು ಅಂತ. ಯಾವ ಎಕ್ಸಾಮ್ನು ಇವತ್ತಿನ ಕಾಂಪಿಟೇಟಿವ್ ಎಕ್ಸಾಮ್ ಯಾವುದು ಈಸಿ ಇರಂಗಿಲ್ಲ, ಯಾವುದು ಸಿಕ್ಕಾಪಟ್ಟೆ ಟಫ್ ಇರಂಗಿಲ್ಲ. How you take it, okay, ನೀವು ಹೆಂಗೆ ಸಾಲ್ವ್ ಮಾಡ್ತೀರಿ, ಅದಕ್ಕೆ ಹೆಂಗೆ ಎಕ್ಸ್ಪೋಸ್ ಆಗ್ತೀರಿ ಅನ್ನೋದು ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. Please focus on that. Okay, 10-15 question ನೋಡಿ ಡಿಸೈಡ್ ಮಾಡೋಂಗಿಲ್ಲ. ಭಾಳ ಜನ ವಿದ್ಯಾರ್ಥಿಗಳು ಹಿಂಗೆ ಮಾಡ್ತೀರಿ. ಮೆಂಟಲ್ ಎಬಿಲಿಟಿ ಕ್ವಶನ್ ಯಾವುದೇ ಕಾರಣಕ್ಕೂ ಮೊದಲೇ ಬಿಡಿಸಂಗಿಲ್ಲ, ಲಾಸ್ಟ್ಗೆನೆ ಬಿಡಿಸ್ಬೇಕು. ಸಮಯ ಉಳಿದ್ರೆ ಮಾತ್ರ ಬಿಡಿಸ್ರಿ. ಯಾಕಂದ್ರೆ ಆಮೇಲೆ ನಿಮ್ಮ ಈಗೋನ ಕ್ವಶನ್ ಜೊತೆಗೆ ತೋರ್ಸಂಗಿಲ್ಲ. 30ನೇ ಕ್ವಶನ್ ಯಾಕೆ ಬರೋದಿಲ್ಲ ನೋಡ್ತೀನಿ ನಾನು, 30ನೇ ಕ್ವಶನ್ ನಾನು ಎಟ್ ಎನಿ ಕಾಸ್ಟ್ ಸಾಲ್ವ್ ಮಾಡ್ತೀನಿ. ನೀವು ಟ್ರ್ಯಾಪ್ ಆದಂಗೆನೆ ಬರುವುದಿಲ್ಲ. ಅದಕ್ಕೊಂದು ದೊಡ್ಡ ಕೈ ಮುಗಿರಿ. ಯಾರು ಹೇಳ್ಯಾರ 100ಕ್ಕೆ 100 ಕ್ವಶನ್ ಅಟೆಂಪ್ಟ್ ಮಾಡಬೇಡ್ರಪ್ಪ. ಓಕೆ, ಅವಶ್ಯಕತೆ ಇಲ್ಲ. 100ಕ್ಕೆ 100 ಅಟೆಂಪ್ಟ್ ಮಾಡ್ತಿದ್ದೀರಾ ಅಂದರೆ ಒಂದು ನಿಮಗೆ ನೆಗೆಟಿವ್ ಮಾರ್ಕಿಂಗ್ ಗೊತ್ತಿಲ್ಲ ಅಂತ, ಅಥವಾ ನೀವು ಸುಮ್ಮನೆ ಮನ್ಸಿಗೆ ಬಂದಿದ್ದು ಏನೋ ಬಿನೋ ಸಿನೋ ಡಿನೋ ಹಾಕ್ತಿದ್ದೀರಾ ಅಂತ ಅರ್ಥ. ನೋಡಿ, ಫಸ್ಟ್ ರೌಂಡ್ ಓದಿದಾಗ ನೀವು 100% ಗೊತ್ತಿರುವಂಥ ಕ್ವಶನ್ ಹಾಕ್ತೀರಾ. 50 ಕ್ವಶನ್ ಆದರೆ I am telling you, you are great. Okay, 40 question ಆದರೂ ಕೂಡ that is good. Okay, ಅದು ಆದಮೇಲೆ ಏನು ಮಾಡಬೇಕು, ಸೆಕೆಂಡ್ ರೌಂಡ್ ಒಳಗೆ ಒಂದು ನೋಡಿ, ನಿಮಗೆ 4 ಆಪ್ಷನ್ಸ್ ಇರ್ತಾವ. 1 2 ಓನ್ಲಿ ಅಂತ ಇರುತ್ತೆ ಎ. ಓಕೆ, ಅದು ಆದಮೇಲೆ ಬಿ 1 2 3 ಓನ್ಲಿ ಅಂತ ಇರುತ್ತೆ. ಓಕೆ, ಅದು ಆದಮೇಲೆ ಸಿ 1 3 ಓನ್ಲಿ ಅಂತ ಇರುತ್ತೆ. ಈ ಥರದ್ದು ಪ್ರಶ್ನೆಗಳಿದ್ದಾಗ ನೀವು ಗೆಸ್ ಮಾಡೋದು ತುಂಬ difficult friends. Yes, calculated guess ನೀವು ಮಾಡ್ಬೋದು, ಹಾಗೆ ಮಾಡಿ ಈ ಕ್ವಶನ್ನ ಕರೆಕ್ಟ್ ಮಾಡ್ಬೋದು. Okay, none of the above.
ಓಕೆ, ಲಾಸ್ಟಿಗಿರುತ್ತೆ ನನ್ ಆಫ್ the above. ಈ ಒಂದು ಸಂದರ್ಭದೊಳಗೆ ನೀವೇನಾದರೂ ಎರಡು ಆಪ್ಷನ್ಸ್ನ ತೆಗೆದು ಹಾಕಿದ್ರೆ, ಓಕೆ ನೋಡಿ, ನನ್ ಆಫ್ the above ಅಂತೂ ಆನ್ಸರ್ ಅಲ್ಲ. ಆ್ಯಂಡ್ ಈವನ್ ಮೂರನೇ ಆಪ್ಷನ್ಸ್, ಈ ಮೂರನೇ ಒಂದು ಆಪ್ಷನ್ಸ್ ಕೊಟ್ಟಿದಾರಲ್ಲ, ಇದು ಕೂಡ ತಪ್ಪು ಅಂತ ನೀವೇನಾದರೂ ಪಾಸಿಬಲ್ ಆದರೆ ತೆಗೆದ್ರೆ ಇದು ನಿಮಗೆ ಈ ಒಂದು ಕ್ವಶನ್ನ ಅಟೆಂಪ್ಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. 1 and 2 only right ಅಂತ ನೀವು ಆನ್ಸರ್ ಮಾಡ್ಬೋದು. ಅಥವಾ ನೀವು ಎರಡು ಆಪ್ಷನ್ಸ್ನ ಎಲಿಮಿನೇಟ್ ಮಾಡಿರ್ತಿರಲ್ಲ, ಅಂಥವಕ್ಕೂ ಕೂಡ ಒಂದು 10ರಿಂದ 15 ಕ್ವಶನ್ನ ನೀವು ಅಟೆಂಪ್ಟ್ ಮಾಡ್ಬೋದು. ಓಕೆ, ಆಲ್ರೆಡಿ 85 90 ನೀವು ರೀಚ್ ಆಗಿದ್ರೆ ಅದು ಆದಮೇಲೆ ಭಾಳ ಗೆಸ್ ಮಾಡೋಕ್ಕೆ ಹೋಗಬೇಡ್ರಿ. ಓಕೆ, 80ರಿಂದ 95 ಆಲ್ರೆಡಿ ಹಾಕ್ಬಿಟ್ಟಿದ್ರೆ ಗೆಸ್ ಮಾಡೋಕ್ಕೆ ಹೋಗಬೇಡ್ರಿ. ಇಲ್ಲ ನಾನು ಜಸ್ಟ್ 50 60 ಕ್ವಶನ್ ಮಾತ್ರ ಹಾಕಿದ್ದೀನಿ ಅಥವಾ ಈವನ್ 70 ಹಾಕಿದ್ದೀನಿ, then you have to guess at least 10 questions 15 questions based on your ಕೆಪಾಸಿಟಿಯಾ. 10 15 ಹಾಕಿ ಅಂದೇನಂತೇಳಿ ಹಾಕಂಗಿಲ್ಲ, ಬಟ್ ಅಟ್ಲೀಸ್ಟ್ 50% ಕ್ವಶನ್ ಆದರೂ ನೀವು ಗೆಸ್ ಮಾಡಬೇಕು. ಓಕೆ, ಅಂದರೆ 50% ಎಲಿಮಿನೇಷನ್ ಆದರೂ ಮಾಡಿರಬೇಕು. ಅಂದರೆ 4 ಆಪ್ಷನ್ಸ್ ಒಳಗಿನೂ 2 ಆಪ್ಷನ್ಸ್ ನೀವು ತೆಗೆದಿರಬೇಕು. ಅಂಥವು 2 ಆಪ್ಷನ್ಸ್ ಮಾತ್ರ ಉಳಿದಿರ್ತಾವಲ್ಲ, ಅಂಥವು ಒಂದು 8ರಿಂದ 10 ಕ್ವಶನ್ನು ನೀವು ಅಟೆಂಪ್ಟ್ ಮಾಡ್ಬೋದು. ಓಕೆ, ಆಮೇಲೆ ನೆಗೆಟಿವ್ ಮಾರ್ಕಿಂಗ್ ಇರೋದು ಇದು ಹಿಂಗೆ ಇರಬಾರ್ದಿತ್ತು ಅಂತ ವಿಚಾರ ಮಾಡೋಂಗಿಲ್ಲ. ನೆಗೆಟಿವ್ ಮಾರ್ಕಿಂಗ್, ಋಣಾತ್ಮಕ ಅಂಕಗಳು ಇರೋದು ಒಳ್ಳೆಯದು ಫ್ರೆಂಡ್ಸ್. ಇದು ಮಾತ್ರ ಸೀರಿಯಸ್ಸು ಮತ್ತು ನಾನ್ ಸೀರಿಯಸ್ ಸ್ಟೂಡೆಂಟ್ಸ್ನ ಸಪ್ರೇಟ್ ಮಾಡಲಿಕ್ಕೆ ಇರುವಂಥ ಒಂದು ಮೆಕ್ಯಾನಿಸಮ್. ಇದು ಒಂದು ಡೆಫಿನೆಟ್ಲಿ ಒಳ್ಳೆ ಮೆಕ್ಯಾನಿಸಮ್ ಆಗಿದೆ. ಆದ್ದರಿಂದ ಇದ್ರ ಬಗ್ಗೆ ಏನೂ ಕಂಪ್ಲೇಂಟ್ ಬೇಡ. ಓಕೆ, ಸೊ ನೀವು ಓದಿರುವಂಥ ನಾಲೆಜ್ ಮೇಲೇ ಇದನ್ನು ಮಾಡಬೇಕಾಗುತ್ತೆ. ಆಮೇಲೆ ಎಷ್ಟು ಅಂಕಗಳನ್ನ ತೊಗೊಂಡ್ರೆ ಒಳ್ಳೇದು ಸರ್ ಅಂತ ಕೇಳ್ತಿರಲ್ವಾ, ಇದನ್ನ ನೀವು ಮೊದಲೇ ಡಿಸೈಡ್ ಮಾಡಿ ಹೋಗಬೇಡ್ರಿ. Because based on the question paper only you can decide guys. Question paper ಎಲ್ಲಿ ತನಕ ನಾನು ನೋಡೋದಿಲ್ಲ ಅಲ್ಲಿವರೆಗೂ ಇದಕ್ಕೆ ಇಷ್ಟೇ ಮಾರ್ಕ್ಸ್ ತೊಗೊಂಡ್ರೆ ಒಳ್ಳೆಯದು ಅಂತ ಹೇಳಕ್ಕೆ ಆಗೋದೇ ಇಲ್ಲ. ಅದನ್ನು ನಾನು ಹೇಳೋಕ್ಕೂ ಇಷ್ಟಪಡೋದಿಲ್ಲ. ಆಮೇಲೆ ನೀವು ಸುಮ್ಮನೆ ಯಾವುದೋ ಒಂದು ಆಪ್ಷನ್ಸ್ ದೊಡ್ಡದಿದ್ದನ್ನು ಆನ್ಸರ್ ಮಾಡಿ ಬರೋದು ಅದೆಲ್ಲ ಸ್ಟುಪಿಡಿಟಿ ಗೈಸ್, ಆ ಥರದ್ದೆಲ್ಲ ಮಾಡಬೇಡ್ರಿ. ಓಕೆ, ನಿಮಗೆ ಗೊತ್ತಿದ್ರೆ ಆನ್ಸರ್ ಮಾಡಿ, let's be honest. ನಿಮಗೆ ಗೊತ್ತಿದೆಯಾ ಆನ್ಸರ್ ಮಾಡಿ. 10 to 15 question every paper, paper 1 ಮತ್ತು ಪೇಪರ್ 2 ಒಳಗೂ ಕೂಡ ನೀವು ಗೆಸ್ ಮಾಡಬಹುದು. ಇನ್ ಕೇಸ್ ನೀವು ಭಾಳ ಕ್ವಶನ್ಸ್ ಅಟೆಂಪ್ಟ್ ಮಾಡೇ ಇಲ್ಲ ಅಂದರೆ, ಆಲ್ರೆಡಿ 80, 85, 90 ಅಟೆಂಪ್ಟ್ ಮಾಡಿದ್ರಿ, ಅದು ಆದಮೇಲೆ ಗೆಸ್ ಮಾಡೋಕ್ಕೆ ಹೋಗಬೇಡ್ರಿ. ಓಕೆ, ನಿಮಗೆ ಗೊತ್ತಿಲ್ಲಾರ ಕ್ವಶನ್ನು ಇರ್ತವೆ, ಸ್ವಲ್ಪ ಎಕ್ಸೆಪ್ಟ್ ಮಾಡ್ಕೊಳ್ರಿ. ನೀವು ದೊಡ್ಡ ದೊಡ್ಡ ಸಿಕ್ಕಾಪಟ್ಟಿ ಪ್ರಿಪೇರ್ ಮಾಡಿದವ್ರು ಅಲ್ಲ, ಮೀನ್ಸ್ ಎಷ್ಟೇ ಪ್ರಿಪೇರ್ ಮಾಡಿದವರಿದ್ರು ಕೂಡ 100ರೊಳಗೆ 10 15 ಕ್ವಶನ್ ಗೊತ್ತಿಲ್ಲಾರು ಬಂದೇ ಇರ್ತವೆ ಫ್ರೆಂಡ್ಸ್. ನಿಮಗೆ ಅಷ್ಟೇ ಅಲ್ಲ, IAS exam topper ಯಾರು ಬಂದಿದ್ದಾರೆ ಅವರು ಕೂಡ ಜಸ್ಟ್ ಪ್ರಿಲಿಮ್ಸ್ ಪಾಸ್ ಆಗಿರ್ತಾರೆ, 1-2 ಮಾರ್ಕ್ಸ್ ಎಕ್ಸ್ಟ್ರಾ ತೊಗೊಂಡು ಪಾಸ್ ಆಗಿರ್ತಾರೆ. That is how CET nature, ಈ ಒಂದು ಕ್ವಶನ್ ನೇಚರ್ ಹಂಗಿರ್ತವೆ. ಸೊ ನೀವು ಅದನ್ನ ಲಿಮಿಟೇಷನ್ನ ಅರ್ಥ ಮಾಡ್ಕೊಳ್ಳಿ. ಓಕೆ, ಸೊ ಸೈಂಟಿಫಿಕಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಆ ಲಿಮಿಟೇಷನ್ನ ಅರ್ಥ ಮಾಡ್ಕೊಂಡ್ರೆ it will help you to answer those questions. Okay, so ಅದಕ್ಕೆ ಇಷ್ಟು ನಾನು ನಿಮಗೆ ಹೇಳಬೇಕಾಗಿತ್ತು. ಆ್ಯಂಡ್ 50% ನೀವು ಏನಾದರೂ ಎರಡು ಆಪ್ಷನ್ಸ್ನ ಎಲಿಮಿನೇಟ್ ಮಾಡಿದರೆ ಅಂಥವು ಒಂದು 10, 5, 10, 8, 12 ಕ್ವಶನ್ಸ್ನ ಅಟೆಂಪ್ಟ್ ಮಾಡಿರಿ ಎಕ್ಸ್ಟ್ರಾ. ಪೇಪರ್ 1 ಒಳಗೆ ಅಷ್ಟು, ಪೇಪರ್ 2 ಒಳಗೆ ಅಷ್ಟು. ಅದು ಹೆಂಗಿರಬೇಕು, 50% ನೀವು ಎಲಿಮಿನೇಟ್ ಮಾಡಿರಬೇಕು. ಸರ್ ಏನೂ ಗೊತ್ತಿಲ್ಲದೆ ಇರುವಂಥ ಕ್ವಶನ್ ಏನು ಮಾಡಬೇಕು ಅಂದರೆ ನೀವು ಅದನ್ನು ಬಿಡ್ಬೋದು ಫ್ರೆಂಡ್ಸ್, ಬಿಟ್ಟು ಬರ್ರಿ. ಕೆಲವೊಂದು ವಿದ್ಯಾರ್ಥಿಗಳು ಇದು ಡೌಟ್ ಐತಿ, ನಾವು ಕ್ವಶನ್ ಬಿಟ್ಟರು ನೆಗೆಟಿವ್ ಮಾರ್ಕ್ ಬರ್ತಾವ ಸರ್ ನಮಗೆ ಅಂದರೆ, ಇಲ್ಲ, ನೀವು ಕ್ವಶನ್ ಆನ್ಸರ್ ಮಾಡಲಿಲ್ಲ ಅಂದರೆ ನಿಮಗೆ ಯಾವುದೇ ಕಾರಣಕ್ಕೂ ಋಣಾತ್ಮಕ ಅಂಕಗಳನ್ನು ತೆಗೆಯೋದಿಲ್ಲ, ನಿಮಗೆ ಗೊತ್ತಿಲ್ಲದೆ ಇರೋದನ್ನು ಬಿಡಬಹುದು. ಓಕೆ, ಸೊ ಇಷ್ಟು ನಾನು ನಿಮಗೆ ಹೇಳಬೇಕಾಗಿತ್ತು ಫ್ರೆಂಡ್ಸ್. ಇದರೊಳಗೆ ಸಿಕ್ಕಾಪಟ್ಟೆ ಟ್ರಿಕ್ಸ್ ಕೊಡುವಂಗೆ ಇರಂಗಿಲ್ಲ ಪೇಪರ್. ಓಕೆ, UPSC ಎಕ್ಸಾಮ್ಗೆ ಅಂದರೆ ನಾನು ಸಮ್ ಮೋರ್ ಟ್ರಿಕ್ಸ್ನ ಆ್ಯಡ್ ಮಾಡ್ಬೋದು, because nature of the question paper was like that. But ಇಲ್ಲಿ ಅಷ್ಟು ವರ್ಕೌಟ್ ಆಗೋದಿಲ್ಲ. And all of the above, none of the above ಇರುವಾಗ ಸ್ವಲ್ಪ ಕೇರ್ಫುಲ್ ಆಗಿಡ್ರಿ. Again your knowledge only help you guys. ಇದ್ರೊಳಗೆ ಏನು ಟ್ರಿಕ್ಸ್ ಇಲ್ಲ. All of the above, none of the above answer ಮಾಡಬೇಕಾದ್ರೆ ನಾಲೆಜ್ ಅಗೇನ್ ನೀವು ಓದಿರುವಂಥದ್ದೇ ಹೆಲ್ಪ್ ಆಗುತ್ತೆ. ನೀವು ಎಷ್ಟು ಡೀಪಾಗಿ ಓದೋಕ್ಕೆ ಶುರು ಮಾಡ್ತೀರಿ ಅಷ್ಟು ಕ್ವಶನ್ಸ್ನ ನೀವು ಅಟೆಂಪ್ಟ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಓಕೆ, ಇವತ್ತು ಬರ್ತಾ ಇರುವಂಥ ಪೇಪರ್ಗಳು ಇದೇ ನೇಚರ್ ಒಳಗೆ ಇರ್ತವೆ. ಕೂಲ್ ಆ್ಯಂಡ್ ಕಾಮಾಗೆ ಹೋಗ್ರಿ and try to remember these things. You again ನೀವು ಕ್ವಶನ್ ಪೇಪರ್ ನೋಡಿ many of the things remember, ನೀವು ನೆನಪು ಇಟ್ಕೊಳ್ಳೋದಿಲ್ಲ, ಎಲ್ಲ ಅಟೆಂಪ್ಟ್ ಮಾಡಬೇಡ್ರಿ. And there is a limitation for everything. ದಯವಿಟ್ಟು ನಿಮ್ಮ ಲಿಮಿಟೇಷನ್ ನೀವು ಎಷ್ಟು ಕ್ವಶನ್ಸ್ನ ಅಟೆಂಪ್ಟ್ ಮಾಡಬೇಕು ಅಂತ ನೋಡ್ರಿ. ನಿನ್ನೆನೂ ನಾನು ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡೀನಿ, ಈ ಎರಡೂ ವಿಡಿಯೋಗಳನ್ನ ನೋಡ್ರಿ, ನಿಮಗೆ ಕಂಪ್ಲೀಟ್ ಆದಂಥ ಇನ್ಫಾರ್ಮೇಷನ್ ಕೂಡ ಸಿಗುತ್ತೆ ಫ್ರೆಂಡ್ಸ್. ಇಲ್ಲಿ ಟ್ರಿಕ್ಸ್ ಏನು ಅಂದರೆ ನೀವು ಎಲ್ಲ ಅಟೆಂಪ್ಟ್ ಮಾಡಬೇಕು ಅಂತ ಇಲ್ಲ, ಗೊತ್ತಿರುವುದನ್ನು ಕರೆಕ್ಟಾಗಿ ಅಟೆಂಪ್ಟ್ ಮಾಡಿರಿ. 50-50 ಎಲಿಮಿನೇಷನ್ ಆಪ್ಷನ್ಸ್ ನೀವು ಏನು ಯೂಸ್ ಮಾಡ್ತೀರಿ ಅಲ್ಲಿ ಕೂಡ ನೀವು ಇನ್ನೊಂದು 10-15 ಕ್ವಶನ್ಸ್ಗಳನ್ನು ನೀವು ಅಟೆಂಪ್ಟ್ ಮಾಡ್ಬೋದು. ಇಷ್ಟೇ ಕ್ವಶನ್ಸ್ ಅಟೆಂಪ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲ ಗೈಸ್, ಬಟ್ ನೀವು can go to 80, 85, 90 ಕ್ವಶನ್ವರೆಗೂ attempt ಮಾಡ್ಬೋದು. ಆದರೆ ನಿಮಗೆ ಗೊತ್ತಿರಬೇಕು, ಸುಮ್ಮನೆ ಏನೂ ಗೊತ್ತಿಲ್ಲ 90 ಅಟೆಂಪ್ಟ್ ಮಾಡೋಂಗಿಲ್ಲ. Okay, you are getting the point. So ಪ್ರಶ್ನೆ ಪತ್ರಿಕೆ ಅಷ್ಟು ಸುಲಭನೂ ಇರೋದಿಲ್ಲ, ಕಠಿಣನೂ ಇರೋದಿಲ್ಲ, ಅದು ಎವ್ರೇಜ್ ಇದ್ದೇ ಇರ್ತದೆ. ಓಕೆ, ಸೊ ಆದ್ದರಿಂದ ಇವುಗಳನ್ನ ನೆನಪಿಟ್ಕೊಳ್ರಿ ಆ್ಯಂಡ್ ಸ್ಟ್ರೆಸ್ಫುಲ್ ಆಗಿ ಹೋಗಬೇಡ್ರಿ. ಗೊತ್ತಿಲ್ಲದೆ ಇರೋ ಕ್ವಶನನ್ನು ಎಷ್ಟೇ ಅದು ಟೆಂಪ್ಟ್ ಮಾಡಲಿ, ಟ್ರೈ ಟು ಅವಾಯ್ಡ್ it. ಏನೂ ಗೊತ್ತಿಲ್ಲ ಅಂದರೆ ಅದನ್ನು ಹಾಕಕ್ಕೆ ಹೋಗಬೇಡ್ರಿ. ಆ್ಯಂಡ್ ಗೊತ್ತಿರುವಂಥ ಕ್ವಶನ್ಸ್ನ ಒಮ್ಮೆ ಬಿಟ್ಟು ಎರಡು ಸರ್ತಿ ಓದ್ರಿ, ಕನ್ವಿನ್ಸ್ ಆಗ್ರಿ, ಅವಾಗಿಂದ ಅವಾಗೆ ಅದನ್ನು ಮಾರ್ಕ್ ಮಾಡಿರಿ. ಓಕೆ, ಗೊತ್ತಿರುವಂಥ ಪ್ರಶ್ನೆಗಳನ್ನು ತಪ್ಪು ಮಾಡೋದನ್ನು ನೀವು ಅವಾಯ್ಡ್ ಮಾಡಿದರೆ 100% ನಿಮಗೆ ಉಪಯೋಗ ಆಗುತ್ತೆ. 4, 5, 10 ಕ್ವಶನ್ಸ್ನ ಗೊತ್ತಿರುವುದನ್ನೇ ತಪ್ಪು ಮಾಡೋದನ್ನು ಅವಾಯ್ಡ್ ಮಾಡಬೇಕು. ಅಗೇನ್ ಒತ್ತಡವನ್ನು ನಿರ್ವಹಣೆ ಮಾಡೋದನ್ನು ಕಲಿಬೇಕು. ಅದರಿಂದ ಮಾತ್ರ ನೀವು ಎಕ್ಸಾಮ್ನ ಪಾಸ್ ಆಗೋಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ಓಕೆ, ಗೊತ್ತಿರುವಂಥ ಪ್ರಶ್ನೆಗಳನ್ನು ನೋಡಿದ ತಕ್ಷಣ ಸಿಕ್ಕಾಪಟ್ಟೆ ಖುಷಿ ಆಗಂಗಿಲ್ಲ.
ಆ್ಯಂಡ್ ಸಿಕ್ಕಾಪಟ್ಟೆ ದುಃಖನೂ ಪಡಂಗಿಲ್ಲ. ಹಾಂ, ಈ ಕ್ವಶನ್ಗೆ ನನಗೆ ಉತ್ತರ ಗೊತ್ತಿರ್ಬೋದು. 4 ಆಪ್ಷನ್ಸ್ ಸ್ವಲ್ಪ ಸಮಾಧಾನದಿಂದ ಓದ್ರಿ, 4 ಆಪ್ಷನ್ಸ್ ಒಂದು ಬಿಟ್ಟು 2 ಸರ್ತಿ ನೋಡಿ, ಆಮೇಲೆ ಆನ್ಸರ್ ಮಾಡಿ, ಆಮೇಲೆ ಅದನ್ನು ಮಾರ್ಕ್ ಮಾಡಿ. ಅದರೊಳಗೆ ಏನಾದರೂ ಡೌಟ್ಸ್ ಇತ್ತು, ಇನ್ನೂ ವಿಚಾರ ಮಾಡಬೇಕು ಅಂತ ಅನ್ನಿಸ್ತಿತ್ತು, ಫಸ್ಟ್ ರೌಂಡ್ನಾಗೆ ಆನ್ಸರ್ ಮಾಡಬೇಡ್ರಿ, ಸೆಕೆಂಡ್ ರೌಂಡಿಗೆ ಬರ್ರಿ. 3 ರೌಂಡ್ ಆದರೂ ನೀವು ಕ್ವಶನ್ಸ್ನ ಓದಿದರೆ that will be good. ಓದಿದಾಗ ಓದಿದಾಗ ಅಲ್ಲಿದಲ್ಲೇ ಮಾರ್ಕ್ ಮಾಡಿರಿ. ನಾ ಇದ್ರ ಬಗ್ಗೆನೂ ಆಲ್ರೆಡಿ ಹಿಂದೆ ಕೂಡ ವಿಡಿಯೋ ಮಾಡಿದ್ದೀನಿ. ಓಕೆ, ಸೊ ಒಂದನೇ ಕ್ವಶನ್ಗೆ ಸಿ ಆಪ್ಷನ್ಸ್ ಅಂತ ಅನ್ನಿಸ್ತಾ ಅವಾಗಲೇ ಮಾರ್ಕ್ ಮಾಡಿ. ಅದನ್ನು ಒಮ್ಮಗಲೇ ಕ್ವಶನ್ ಪೇಪರ್ನೇ ಮಾರ್ಕ್ ಮಾಡಿ, ಒಂದೇ ಬಾರಿಗೆ ಲಾಸ್ಟಿಗೆ ಮಾರ್ಕ್ ಮಾಡೋನು ಇವೆಲ್ಲ ವರ್ಕ್ ಆಗೋದಿಲ್ಲ. ಲಾಸ್ಟಿಗೆ ಟೈಮ್ ಆಗಿಬಿಡ್ತು ಅಂದರೆ ನಿಮ್ಮ ಪೇಪರ್ ಕಸ್ಕೋತಾರೆ. ಆ ಥರ ಬಿಟ್ಕೊಂಡು ಕುಂಡ್ರಕ್ಕೆ ಹೋಗಬೇಡ್ರಿ. Okay, you are getting the point. So ಇವಕ್ಕೂರ್ನ ನೀವು ನೆನಪಾಗಿಟ್ಕೊಳ್ರಿ. ಆ್ಯಂಡ್ ಗೊತ್ತಿರುವಂಥ ಪ್ರಶ್ನೆನ ತಪ್ಪು ಮಾಡಿ ಬರೋಂಗಿಲ್ಲ. ಆ್ಯಂಡ್ ಒಂದೇ ಏನಂದರೆ ರೀಡ್ it again, ಈಗೋನ ತೋರಿಸ್ಬೇಡ್ರಿ. ಈ ಕ್ವಶನ್ ನನಗೆ ಬರೋಂಗಿಲ್ಲ ಅಂತ ಕುಂಡ್ರಬೇಡ್ರಿ. ಮೆಂಟಲ್ ಎಬಿಲಿಟಿ ಕ್ವಶನ್ ಯಾವುದೇ ಕಾರಣಕ್ಕೂ ಮೊದಲು ಬಿಡಿಸ್ಬೇಡ್ರಿ, ಲಾಸ್ಟಿಗೇನೆ ಬಿಡಿಸ್ರಿ. ಗೊತ್ತಿಲ್ಲದೆ ಇರುವಂಥ ಕ್ವಶನ್ಗೆ ನೀವು ರಿಸ್ಪೆಕ್ಟ್ ಕೊಡೋದನ್ನು ಕಲೀರಿ, ಅದಕ್ಕೆ ಕೈ ಮುಗಿರಿ. ನೆಕ್ಸ್ಟ್ ಕ್ವಶನ್ಗೆ ಹೋಗ್ರಿ. Okay, so I hope you got the points. Okay, ನಾನು ಇಷ್ಟಂತೂ ಹೇಳಿದ್ದೀನಿ. ಇದನ್ನು ಬಿಟ್ಟು ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸ್ ಒಳಗಡೆ ಹಾಕಿ. I will definitely try to answer those question friends. Okay, thank you so much. And ಯಾರ್ಯಾರೆಲ್ಲ ನಾಳೆ ಎಕ್ಸಾಮ್ ಬರೀತಾ ಇದ್ದರೆ ನಿಮಗೆಲ್ಲರಿಗೂ ಕೂಡ ಆಲ್ the best. ದೇವರು ನಿಮಗೆ ಒಳ್ಳೇದು ಮಾಡಲಿ. ಆ್ಯಂಡ್ ನೀವು ಅಂದ್ಕೊಂಡಿರುವಂಥ ಕನಸೆಲ್ಲ ನನಸಾಗಲಿ. ನೀವು ಅಂದ್ಕೊಂಡಂಗೆ ಎಕ್ಸಾಮ್ ಪಾಸ್ ಆಗೋಕ್ಕೆ ಎಲ್ಲ ಪ್ರಯತ್ನ ಮಾಡಿದ್ದೀರಾ. ಆ್ಯಂಡ್ ನಿಮ್ಮ ಕಡೆ ಏನಾಗುತ್ತೋ ಅದನ್ನು ಮಾಡಿರಿ ಫ್ರೆಂಡ್ಸ್. ಆ್ಯಂಡ್ ಚೆನ್ನಾಗಿ ಎಕ್ಸಾಮ್ ಬರೀರಿ. ಬರೆದು ರಿಸಲ್ಟ್ ಬಗ್ಗೆ ತಲೆ ಕೆಡಿಸ್ಕೊಳ್ದೆ, ಕ್ವಶನ್ ಪೇಪರ್ ಹೆಂಗೆ ಬಂದಿದೆ ಅನ್ನೋದನ್ನು ತುಂಬ ತಲೆ ಕೆಡಿಸ್ಕೊಳ್ದೆ ಬಿಂದಾಸಾಗಿ ಬರಬೇಕು. ಓಕೆ, ಎದಕ್ಕಂದರೆ ನಮ್ಮ ಕೈಯೊಳಗಿದ್ದಿದ್ದು ನಮ್ಮ ಪ್ರಿಪ್ರೇಷನ್. ಕ್ವಶನ್ ಪೇಪರ್ ಹೆಂಗೆ ಬರುತ್ತೆ that is not in our hand. ಬಂದಿರುವಂಥ ಕ್ವಶನ್ ಪೇಪರ್ನ ನಾನು ಸರಿಯಾಗಿ ನನಗೆ ಗೊತ್ತಿರುವುದನ್ನು ಎಲ್ಲ ಹಾಕಿ ಬಂದಿದ್ದೀನಿ. ಆ ಒಂದು ಮನಸ್ಥಿತಿಯಿಂದ ಮಾತ್ರ ಹೋಗ್ರಿ. ದೊಡ್ಡ ಏನೋ ಈ PDO ಆಗೇ ಬಿಟ್ನೆ, ಹಂಗಾದ್ನಿ ಹಿಂಗಾದ್ನಿ, ನೋ, ಅವೆಲ್ಲ ಬೇಡ. Just be cool. Okay, ಆರಾಮಾಗಿ ಹೋಗ್ರಿ. ಇದು ಒಂದು ಎಕ್ಸಾಮ್ ಅಂತಾನೆ ಹೋಗ್ರಿ. ಓಕೆ, ಸೊ ಆ ಥರ ಒಂದು ಎಕ್ಸಾಮಿನೇಷನ್ ಹಾಲ್ಗೆ ಹೋಗಿ ಬರೆದು ಬರೀ ಫ್ರೆಂಡ್ಸ್. ಬಂದಮೇಲೆ ಮತ್ತೆ ಡಿಸ್ಕಸ್ ಮಾಡೋಣ. And thank you so much for watching the video once again. ಚೆನ್ನಾಗಿ ಮಾಡಿ ಎಕ್ಸಾಮ್ನ, ಒತ್ತಡವಿಲ್ಲದೆ ಎಕ್ಸಾಮ್ ಬರೆಯೋದನ್ನು ನಾವು ಕಲೀಲೇಬೇಕು. ಸೊ ಅದಕ್ಕೆ ರೆಡಿಯಾಗಿ ಆ್ಯಂಡ್ ನಾಳೆಯಿಂದನೇ ಫಸ್ಟ್ಗೆ ಅದನ್ನು ನೀವು ಇಂಪ್ಲಿಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್.